jds ಅವರು ಪಾದಯಾತ್ರೆ ಮಾಡ್ತಿದ್ದಾರೆ, ಅದಕ್ಕೋಸ್ಕರನೇ ಕಾಂಗ್ರೆಸ್ ಅವರು ಜನಾಂದೋಲನ ಸಭೆ ಕೌಂಟರ್ ಕೊಡೋಕ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಮ್ಮ ಅವ್ರು ಏನಕ್ಕೆ ಮಾಡ್ತಾ ಇದಾರೆ, ಏನ್ ರೀಸನ್ ಏನು?
ಮೂಡ ಮತ್ತು valmikihagarana ಸಂಬಂಧಿಸಿದಂತೆ.
ಅಲ್ಲ, ಮೂಡಾದ್ ಓದ್ಕೊಂಡಿದಾರೆ ಅವರು. ಮೂಡಾದವರು ಅಬ್ರಾಮ್ನವ್ರು ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ಸಂಪೂರ್ಣ ಓದಕ್ ಹೇಳ್ರಿ. Difference between irregularity and illegality. Illegality ಅನ್ನೋದು ಎಲ್ಲಿ ಮೇಲೆ ಕಂಡು ಬರ್ತಾನೆ ಇಲ್ಲ. ಆ ಬೇಸಿಸ್ ಮೇಲೆ ಇವ್ರು ಇವತ್ತು ಮೂಡಾಗ ಹೋಗಿ ಮೂಡ ಹಗರಣ ಬಗ್ಗೆ ಮಾತನಾಡ್ತಿದ್ರೆ ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು?
bjp.
ಮತ್ತೆ ಅವ್ರು ಹೇಳ್ಬೇಕಲ್ವಾ, ನಾವು ಇಲ್ಲಿಗೆಲ್ಲ ಕೊಟ್ಟಿವಿ ಅಂತ ಹೇಳ್ಬೇಕು ತಾನೆ. bjp ಅವರು ಇಡೀ karnataka ಜನ ಕೇಳ್ಬೇಕು, ನಾವು ಇಲ್ಲಿಗೆಲ್ಲ ಸೈಟ್ ಕೊಟ್ಟಾರ ಇಲ್ಲ ಅಂತ ಹೇಳಿ. ಮತ್ತೆ ಅವ್ರು ಇಲ್ಲಿಗೆಲ್ಲ ಕೊಟ್ಟಿಲ್ಲ ಸೈಟ್ ಅಂತಂದ್ರೆ ಮತ್ತೆ ಹಗರಣ ಎಲ್ಲಿಂದ ಬರುತ್ತೆ? ಕಳ್ಳಗೊಂದು ಪಿಳ್ಳೆನೋ ಅಂತಾರೆ ಹಳ್ಳಿಗಳಲ್ಲಿ. ಏನು ಇಲ್ಲ, ಹುಡುಕ್ಬೇಕಲ್ಲ. ಏನೋ ಹುಡುಕಿ ಒಬ್ಬ ದಲಿತ ನಾಯಕ, ಒಬ್ಬ ದಲಿತರ ಪರವಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ, ಶೋಷಿತ ವರ್ಗ ಪರವಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ, ಇಡೀ ಭಾರತ ದೇಶದಲ್ಲಿ ಅಹಿಂದ ಪರವಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ, ಇವತ್ತು ಅರವತ್ತು ಸಾವಿರ ಕೋಟಿ ಬಡವರು ಕೊಟ್ಟಿರ್ತಕ್ಕಂಥ ಒಬ್ಬ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಸರ್ಕಾರ, ಇವ್ರನ್ನ ಯಾವುದೇ ರೀತಿಯಾದಂತಹ ತೇಜಾವಧನೆ ಮಾಡ್ಬೇಕು, ಇವರಿಗೆ ಯಾವ್ದು ಕಪ್ಪು ಚುಕ್ಕಿಲಿರ್ತಕ್ಕಂಥ ಕಳೆದ ನಲವತ್ತು ವರ್ಷದ ರಾಜಕಾರಣದಲ್ಲಿ ಒಂದು ಕಪ್ಪು ಚುಕ್ಕಿ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡೋದು ಬಿಟ್ರೆ ಈ mudahagaraದಲ್ಲಿ ಒಂದು ರೂಪಾಯಿನೂ ಯಾವುದೇ ರೀತಿಯ ಸರ್ಕಾರಕ್ಕಾಗಿರ್ಲಿ ಸಿದ್ದರಾಮಯ್ಯರಾಗಿರ್ಲಿ ಅವ್ರು ವೈಯಕ್ತಿಕವಾಗಿ ಲಾಭ ಮಾಡ್ಕೊಂಡಿರಂತ ತಮ್ಮ ಮುಖಾಂತರ ಹೇಳಿ ಇಚ್ಛೆ ಬಯಸ್ತಾರೆ.